ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಮಮತಾ ಪ್ರಮೋದ್ ಶೆಟ್ಟಿ. ನಮ್ಮ ಮನೆ ದೇವರು ಯೋಗ ನರಸಿಂಹಸ್ವಾಮಿ, ಮೇಲ್ಕೋಟೆ, ಮಂಡ್ಯ ಡಿಸ್ಟಿಕ್ಕು. ಅಲ್ಲಿ ನಾವು ದರ್ಶನಕ್ಕೆ ಹೋಗಿದ್ದೀವಿ. ನಾವು ಮನೆ ಗೃಹ ಪ್ರವೇಶ ಆಗೋಕ್ಕಿಂತ ಮುಂಚೆ ಒಂದ್ಸಲಿ ದೇವ್ರನ್ನ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ಬಂದಿದ್ವಿ. ಸೊ ಅಲ್ಲಿ ಫಸ್ಟು ಕಲ್ಯಾಣಿಗೆಲ್ಲ ಪೂಜೆ ಮಾಡಿ ಆಮೇಲೆ ಬೆಟ್ಟದ ಮೇಲಿರೋಂತಹ ಯೋಗ ನರಸಿಂಹಸ್ವಾಮಿಯನ್ನು ದರ್ಶನ ಮಾಡಿಕೊಂಡು, ನಮ್ಮ ಮನೆ ದೇವರು ಬಂದ್ಬಿಟ್ಟು ಹೆಣ್ಣು ದೇವರು ಬಂದುಬಿಟ್ಟು ಮಂಚನಹಳ್ಳಿ ಮಹಾಲಕ್ಷ್ಮಿ ಅಂತ, ಅದು ಮಂಚನಹಳ್ಳಿಲೇ ಇದೆ ಲಕ್ಷ್ಮೀ ದೇವರು. ಸೊ ಅಲ್ಲಿ ಹೋಗಿ ನಾವು ಪೂಜೆ ಮಾಡಬೇಕಿತ್ತು. ಅಲ್ಲಿ ಬಂದ್ವಿ, ಕರೆಕ್ಟಾಗಿ ಬಾಗ್ಲತ್ರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ವಿ, ಪೂಜೆ ಮಾಡ್ತಾಯಿದ್ವಿ. ಕರೆಕ್ಟಾಗಿ ಹಸು ಬಂತು. ಹಸು ಬಂದು ಬಾ ದೇವಸ್ಥಾನದ ಬಾಗಿಲು ಎದುರಿಗೇ ಕರು ಹಾಕ್ತು. ಸೊ ಅದಂತೂ ನೋಡಿ ತುಂಬಾ ಖುಷಿ ಆಯಿತು. ಸೊ ನಮಗೆ ಪೂಜೆ ಮಾಡ್ಬೇಕಾದ್ರೆ ಕಾಮಧೇನು ಹಸು ಬಂತು ಅಂದ ತಕ್ಷಣ ಒಂಥರ ಏನೋ ಖುಷಿ ಆಗುತ್ತೆ. ಸೊ ಅದು ದೇವಸ್ಥಾನ ಬಾಗಿಲು ಮುಂದೆಯೇ ಬಂದ್ಬಿಟ್ಟು ಕರು ಹಾಕಿದ್ದು ನನಗೆ ಇನ್ನೊಂಥರ ಖುಷಿ ಆಯಿತು. ಜೊತೆಗೆ ಆ ಗಾಬರಿಗೆ ನನಗೆ ಅದು ವಿಡಿಯೋ ತೆಕ್ಕೊಳ್ಳೋಕ್ಕೆ ಆಗಲಿಲ್ಲ, ಇಷ್ಟು ಮಾತ್ರ ತೆಕ್ಕೊಂಡೆ ವೀಡಿಯೋ. ಸೊ ಈಗ ಒಂದು ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಆಗಿದೆ ಅಷ್ಟೇ ಆ ಕರು ಹೊರಗಡೆ ಬಂದು. ಅದಕ್ಕೆ ನಿಂತ್ಕೊಳ್ಳೋ ಶಕ್ತಿ ಕೂಡ ಇಲ್ಲ. ಸೊ ಬಲವಂತವಾಗಿ ಅದನ್ನು ನಿಲ್ಲಿಸಿ ಹಾಲು ಕುಡ್ಸೋಕ್ಕೆ ಪ್ರಯತ್ನ ಪಡಿಸ್ತಾ ಇದ್ದಾರೆ. ಸೊ ಆದರೆ ಅದು ನಿಲ್ತಾ ಇಲ್ಲ ನೋಡಿ, ಎಷ್ಟು ಕಷ್ಟ ಬೀಳ್ತಾ ಇದೆ ಅಂತ ಹೇಳಿ. ಇನ್ನೂ ಸ್ವಲ್ಪ ಟೈಮ್ ಬೇಕು ಅನಿಸುತ್ತೆ ಅದು ನಿಲ್ಲೋಕ್ಕೆ, ಅದಕ್ಕೆ ಶಕ್ತಿ ಬರೋಕ್ಕೆ. ಅಲ್ಲೇ ಒಬ್ಬರು ದೊಡ್ಡೋರು ಇದ್ದವ್ರು ಬಂದು, ತಾಳು ಏನಾದ್ರು ಬಾಯಲ್ಲಿ ಏನಾದ್ರು ಗಲೀಜು ಏನಾದ್ರು ನುಂಗ್ಬಿಟ್ಟಿದೆಯಾ ಅಥವಾ ಏನಕ್ಕೆ ಇದು ಹಾಲು ಕುಡಿತಾ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಾಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೀಗೆ ಹಾಲು ಹಿಂಡಿದ್ರು. ಆದ್ರೂ ಅದು ಯಾಕೋ ಕುಡಿಯೋ ಪ್ರಯತ್ನನೇ ಪಡಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದ್ಸಲ ಕ್ಲೀನ್ ಮಾಡ್ತಾಯಿದ್ರು. ನಾವು ಕೂಡ ಮನೆಯಿಂದ ಹೆಣ್ಣು ದೇವರಿಗೆ ಕೊಬ್ಬರಿ ಮತ್ತು ಬೆಲ್ಲ ಹಾಗೆ ಎಲ್ಲ ತೊಗೊಂಡೋಗಿದ್ವಿ ದೇವರಿಗೆ ಮಡ್ಲು ದುಂಬಕ್ಕೆ ಅಂತ ಹೇಳಿ. ಸೊ ಹಾಗೆ ನಾವು ಕೊಡೋದ ಅಂತ ಕೇಳಿದ್ವಿ. ಅವರು ಬಾಳೆಹಣ್ಣು ಬೇಡ, ಕೊಬ್ಬರಿ ಬೆಲ್ಲ ಕೊಡಿ ಪರವಾಗಿಲ್ಲ ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ನಾವು ತೊಗೊಂಡೋಗಿರೋಂಥ ಕೊಬ್ಬರಿ ಬೆಲ್ಲನ ದೇವ್ರ ಪೂಜೆ ಎಲ್ಲ ಆದಮೇಲೆ ಸೊ ಹಸುಗೆ ತಿನ್ನಿಸಿದ್ವಿ. ಆಮೇಲೆ ಕರುನು ಎಲ್ಲ ಸ್ವಲ್ಪ ನೋಡಿ ಈಗ ಸ್ವಲ್ಪ ಶಕ್ತಿ ಬಂತು. ಸರಿ ಆಯಿತು ಪರವಾಗಿಲ್ಲ, ಫಸ್ಟ್ ಟೈಮೆಲ್ಲ ಜಗ್ಗಲ್ಲಿ ಸ್ವಲ್ಪ ಹಾಲೆಲ್ಲ ಹಿಂಡಿಬಿಟ್ಟು ಆಮೇಲೆ ಸ್ವಲ್ಪ ಕುಡ್ಸೋಣ ಅಂತ ಹೇಳಿ ಇವರು ಜಗ್ಗಲ್ಲೆಲ್ಲ ಹಾಲೆಲ್ಲ ಹಿಂಡಿಬಿಟ್ಟು ಕುಡಿಸ್ತಾಯಿದ್ರು. ಸೊ ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತು. ಇಲ್ಲಿ ದೇವಸ್ಥಾನದಲ್ಲಿ ಬಂದು ಯಾರೇ ಪುರೋಹಿತರು ಇರಲ್ಲ. ಸೊ ದೇವಸ್ಥಾನ ಬೀಗ ಹಾಕ್ಬಿಟ್ಟು ಪಕ್ಕದ ಮನೇಲಿ ಕೊಟ್ಟಿರ್ತಾರೆ. ನಾವು ಅದನ್ನು ಓಪನ್ ಮಾಡಿ ನಾವೇ ಪೂಜೆ ಮಾಡಬೇಕು, ಕ್ಲೀನ್ ಮಾಡಿಕೊಂಡು. ಸೊ ನಾವೇ ಪೂಜೆ ಮಾಡ್ಬೇಕಾದ್ರೆ ಹಸು ಬಂದು ಅದೇ ಕರೆಕ್ಟ್ ಟೈಮಿಗೆ ಅದೇ ಟೈಮಿಗೆ ದಿ ಪೂಜೆ ಟೈಮಲ್ಲೇ ಕರೆಕ್ಟಾಗಿ ಕರು ಹಾಕ್ತು. ಅದೇನೋ ಒಂಥರ ಮನಸ್ಸಿಗೆ ಖುಷಿ ಅನ್ನಿಸ್ತು. ಜೊತೆಗೆ ನಾವು ಅಲ್ಲೇ ಸುಮಾರು ಟೈಮು ಟೈಮ್ ಸ್ಪೆಂಡ್ ಮಾಡಿದ್ವಿ. ಮಕ್ಕಳೆಲ್ಲ ನೋಡಿರಲಿಲ್ಲ. ಸೊ ಅವರು ಕೂಡ ತುಂಬಾ ಇಷ್ಟಪಟ್ಟರು, ನಾವು ತೊಗೊಂಡೋಗೋಣ ಮನೆಗೆ ಅನ್ನೋ ಅಂತ ಕೂಡ ಅವರು ಪ್ರ ಅಂದರು. ಸೊ ಅಷ್ಟು ಒಂಥರ ಖುಷಿ ಆಯಿತು ಮಕ್ಕಳು ಚಿಕ್ಕವ್ರು ಇರೋದ್ರಿಂದ. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋ ಹೊತ್ತಿಗೆ ತುಂಬಾ ಸಮಯ ಆಯಿತು. ಸೊ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಖುಷಿ ಅನ್ನೋದ್ರ ಜೊತೆಗೆ ಹಸು ಜೊತೆಗೆ ಕರುನು ನೋಡಿದ್ವಲ್ಲ ಅನ್ನೋದೊಂದು ಸಮಾಧಾನ ಅನ್ನಿಸ್ತು. ಸೊ ನಾವು ಗೃಹಪ್ರವೇಶಕ್ಕೆ ಮುಂಚೆ ಮನೆಗೆ ದೇವರ ದರ್ಶನಕ್ಕೆ ಹೋದಾಗ ಈ ರೀತಿಯಾಗಿ ಆದಂಥ ಅನುಭವನ ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಹಂಚ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಮಮತಾ ಪ್ರಮೋದ್ ಶೆಟ್ಟಿ.